ಮುಂಚೆ ಬಹಳ ಸಣ್ಣ ಸಣ್ಣ ಸಮುದಾಯಗಳಿತ್ತು, ಜನಸಂಖ್ಯೆ ಕೂಡ ಕಡಿಮೆ ಇತ್ತು.
ಪ್ರೀತಿಯ ವಂದಿಸುವ ಕಾರ್ಯಕ್ರಮದಲ್ಲಿ
ಈಗ ಜನಸಂಖ್ಯೆ ಕೂಡ ಹೆಚ್ಚಾಗಿದೆ. ಮೊದಲು ಭಾರತ ದೇಶದಲ್ಲಿ ಬರೀ 30 ಕೋಟಿ ಜನಸಂಖ್ಯೆ ಇತ್ತು, ಈಗ 130 ಕೋಟಿ ಜನಸಂಖ್ಯೆ ಆಗಿದೆ. ಸೊ ಸಮುದಾಯಗಳು, ಸಮಾಜಗಳು ಬೆಳೀತಾ ಇರುವಂತದ್ದಲ್ಲಿ ಎಲ್ಲರಿಗೂ ರಿಸರ್ವೇಶನ್ ಅವಶ್ಯಕತೆ ಇದೆ.
ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂತಹ
ನಾವು ಪಂಚಮಸಾಲಿ 2A ಮೀಸಲಾತಿ ಹೋರಾಟವನ್ನ ನಾವು ಕೂಡ ನಮ್ಮ ಸಮಾಜದವ್ರು ಮಾಡ್ತಾ ಇದ್ವಿ.
ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ವಿಶೇಷವಾದ ಧನ್ಯವಾದಗಳು.
ಅವರು STಗೆ ಸೇರ್ಬೇಕು ಅಂತ ಹೇಳಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಹೇಗೆ ಕುರುಬ ಸಮಾಜದವರು STಗೆ ಸೇರ್ಬೇಕು ಅಂತ ಹೋರಾಟ ಮಾಡಿದ್ರು, ಅದೇ ರೀತಿ ಇವರು ಹೋರಾಟ ಮಾಡ್ತಾ ಇದ್ದಾರೆ.
ಅಮರೇಶ್ ಸರ್ವೋತ್ತಮ ಜಾರಕಿಹೊಳಿ ಅವರಿಗೂ ಕೂಡ ವಿಶೇಷವಾದ ವಂದನೆಯನ್ನ ಸಮರ್ಪಿಸ್ತಾ ಡಾಕ್ಟರ್ ಪ್ರಭು ಕೂಡ ಧನ್ಯವಾದಗಳು.
ಬಹಳ ಸಣ್ಣ ಸಮಾಜ. ನಮ್ಮ ಸರ್ಕಾರದ ಮುಖ್ಯ ಉದ್ದೇಶನೇ ಅತ್ಯಂತ ಹಿಂದುಳಿದಂತ ಸಮಾಜವನ್ನ ಮುನ್ನೆಲೆಗೆ ತರುವುದೇ ನಮ್ಮ ಆಶಯ. ಸೊ ಸಿದ್ದರಾಮಯ್ಯ ಸಾಹೇಬರು ಇವರಿಗೆ ನ್ಯಾಯ ದೊರಕಿಸಿಕೊಡ್ತಾರೋ ಅನ್ನುವಂತ ವಿಶ್ವಾಸ ಇದೆ.
ಬೆಳಗಾವಿ ಜಿಲ್ಲೆಗೆ ವೀರರು ವೀರನಾರಿಯರು ಇರುವಂತಹ ಹೆಮ್ಮೆಯ ನಾಡು ಅನ್ನೋದು ಇದ್ದಂತಹ ಜೀವಿಸುವಂತಹ ಈ
ಮೇಡಮ್, ಲೋಕಸಭಾ ಚುನಾವಣೆ ಸಮೀಪ ಅಂತಿದೆ, ಸಿದ್ಧತೆ ಹೇಗಿದೆ?
ಸಿದ್ಧತೆ ಅಂತೂ ನಾವು ಏನು ನಮ್ಮ ಎಲೆಕ್ಷನ್ ಮುಗಿದ ಸಿದ್ಧತೆ ಮಾಡಿದ್ವಿ.
ಮಣ್ಣಿನ ಒಂದು ಶಕ್ತಿ ಇದೆ. ಕಿತ್ತೂರು ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ನೆನಪಾಗ್ತಾರೆ ನಮಗೆ.
ರಾಜಕೀಯ ಪಕ್ಷಗಳು ಎಲೆಕ್ಷನ್ ನ ಹಗುರಾಗಿ ತಗೊಳ್ಳೋದಿಲ್ಲ.
ಆ ಒಂದು ಕ್ಷೇತ್ರದ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ ಕೂಡ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ.
ಸೊ ಪ್ರತಿಯೊಂದು ಹಂತದಲ್ಲಿ ನಮ್ಮ ಪಕ್ಷ ಆಗ್ಲಿ, ನಮ್ಮ ಕಾರ್ಯಕರ್ತರಾಗ್ಲಿ ಸಿದ್ಧರಾಗಿದ್ದಾರೆ. ನಾವು ಏನು ವಿಧಾನಸಭಾ ಚುನಾವಣೆಕ್ಕಿಂತ ಮುಂಚೆ ಜನರಿಗೆ ಕೊಟ್ಟಂತ 5 ಗ್ಯಾರಂಟಿಯ ವಾಗ್ದಾನವನ್ನ ಮುಗಿಸಿ ಬಹಳಷ್ಟು ಆತ್ಮಸ್ಥೈರ್ಯದಿಂದ ನಾವು ಈಗ ಲೋಕಸಭೆಗೆ ಜನರ ಎದುರುಗಡೆ ಹೋಗ್ತೀವಿ.
ನಿನ್ನೆ ನಡೆದ ಸತ್ಕಾರ ಸಮಾರಂಭದಲ್ಲಿ ಪುತ್ರ ಮೃಣಾಲ್ಗೆ ಟಿಕೆಟ್ ಕೊಡಿಸ್ಬೇಕು ಬೆಳಗಾವಿಯಿಂದ ಅಂತೇಳಿ ಒತ್ತಾಯ ಕೇಳಿ ಬಂದಿದೆ ಮೇಡಮ್.
ಹಾಗೆ ನಮ್ಮ ಎಡಿಸಿ ಅವರು ಕೂಡ,
ನಿಮ್
ನಾನು ಒತ್ತಾಯ ಮಾಡಲ್ಲ, ಜನರು ಮತ್ತು
ಅಸಿಸ್ಟೆಂಟ್ ಕಮಿಷನರ್ ಅವರು ಕೂಡ ವಿಶೇಷವಾದ
ಅಲ್ಲಲ್ಲ, ಜನ ಒತ್ತಾಯ.
ಜನ ಮತ್ತೆ ಮುಖಂಡರ ಆಶಯ ತರ ಬೆಳಗಾವಿಯಿಂದ 2 ಹೆಸರು ಶಿಫಾರಸು ಆಗಿದೆ ಅಂತ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೀನಿ.
ಧನ್ಯವಾದಗಳು. ಅಂತೆಯೇ ಡಾಕ್ಟರ್ ಸಾಬಣ್ಣ ಅಗರ್ವಾಲ್ ಅವರು ಕೂಡ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಇದು ವರಿಷ್ಠರಿಗೆ ಬಿಟ್ಟಂತ ವಿಚಾರ, ಜಿಲ್ಲೆಯ ಮುಖಂಡರಿಗೆ ಬಿಟ್ಟಂತ ವಿಚಾರ.
ಶಾಂತ್ ಕಂದಾವರ ಅವರು ಕೂಡ ಆಗಮಿಸಿದ್ದಾರೆ.
ಯಾಕಂತಂದ್ರೆ ಈಗಾಗ್ಲೇ ನಾನು ಮುಂಚೆಯಿಂದಲೂ ನನ್ನ ತಮ್ಮ ವಿಧಾನ ಪರಿಷತ್ ಸದಸ್ಯ ಆಗ್ಬೇಕಾದ್ರೂ ಕೂಡ ಇಡೀ ಜಿಲ್ಲೆಯ ಮುಖಂಡರ ಒತ್ತಾಸೆ ಅಂತ ನಾನು ಅವನನ್ನ ಫೀಲ್ಡ್
ಯಾರಿಗಾದ್ರೂ ಕಾರ್ ಕೀ ಸಿಕ್ಕಿದ್ರೆ
ಕ್ಷೇತ್ರ ಜನ
ಇಳಿಸಿದ್ದೀನಿ.
ದಯವಿಟ್ಟು ತಂದ್ಕೊಳ್ಳಿ.
ಕೂಡ ಅಪೇಕ್ಷೆ ಪಡ್ತಿದ್ದಾರೆ ಮೇಡಮ್.
ಗಾಡಿ ಓನರ್ ಪಾಪ ಒಳಗಾಗ್ತಿದ್ದಾರೆ.
ಕ್ಷೇತ್ರದ ಜನ ಕೂಡ ಅಪೇಕ್ಷೆ ಪಡ್ತಾ ಇದ್ದಾರೆ, ಜಿಲ್ಲೆಯ ಜನ ಕೂಡ ಅಪೇಕ್ಷೆ ಪಡ್ತಾ ಇದ್ದಾರೆ, ಎಲ್ಲ ಸಮಾಜದ ಬಾಂಧವರು ಕೂಡ ಅಪೇಕ್ಷೆ ಪಡ್ತಾ ಇದ್ದಾರೆ.
ಕಾರಿನ ಕೀ ಮಿಸ್ ಆಗಿದೆ ಅಂತ.
ಬಟ್ ಪ್ಯೂರ್ಲಿ ಹೈಕಮಾಂಡ್ ಏನ್ ಆದೇಶ ಕೊಡುತ್ತೋ ಅದನ್ನ ನಾನು ಪಾಲಿಸ್ತೀನಿ.
ಏನ ನೀವು ಅದು
ಮೇಡಮ್, ಈಗ Mrunal Hebbalkar ಟಿಕೆಟ್ ಕೊಟ್ಟರೆ ಎಲೆಕ್ಷನ್ ಮಾಡಕ್ ಸಿದ್ಧ ಇದೆ.
ಯಾರಿಗೆ ಅವನ ಜಾಗದಲ್ಲಿ ಯಾರಿಗೆ ಕೊಟ್ಟರು ಇಲೆಕ್ಷನ್ ಮಾಡ್ಲಿಕ್ಕೆ ತಯಾರಿದ್ದೀನಿ, ನನ್ನ ಮಗನಿಗೆ ಕೊಟ್ಟರು ಕೂಡ ಇಲೆಕ್ಷನ್ ಮಾಡ್ಲಿಕ್ಕೆ ತಯಾರಿದ್ದೀನಿ.
ಮೇಡಮ್, ತಾವು ಕ್ಷೇತ್ರದ ಗೊತ್ತಿದೆ, ಲೋಕಸಭಾ ಕ್ಷೇತ್ರ ತಾವು ಕೂಡ ಒಂದ್ಸತಿ ಸ್ಪರ್ಧೆ ಮಾಡಿದ್ರಿ. ಹಾಗಾಗಿ ನಿಮ್ಮ ಕುಟುಂಬ ಕೊಟ್ರೆ ಅನುಕೂಲ ಆಗತ್ತೆ ಅಂತ ಹೇಳಿ.
ಅದು ಈಗಾಗಲೇ ಸರ್ವೆ ಮಾಡಿ ಪ್ಯೂರ್ಲಿ ನಾನು 10 ಸಾರಿ ಹೇಳ್ತಾ ಇದ್ದೀನಿ, winning is the only criteria.
ಈಗ ಪೂಜ್ಯ ಗುರುಗಳ ಆಶೀರ್ವಚನ ಸಮಯ. ಪ್ರತಿ ಬಾರಿ, ಪ್ರತಿ ವರ್ಷ ಸಂಕ್ರಾಂತಿ ದಿನದಂದು ಅಮೃತ ಚೌಡಯ್ಯನ ಜಯಂತಿಯನ್ನ ನರಸಾಪುರದಲ್ಲಿ ನಾವೆಲ್ಲರೂ ಕೂಡ ಮಾಡ್ತಾ ಬರ್ತಾ ಇದ್ದೀವಿ.
ಎಲ್ಲ ರೀತಿಯಾದಂತ ಸಮಾಜ ಇರಬೇಕು, ಫೇಸ್ ಇರಬೇಕು, ರಾಜಕಾರಣದ ಒಂದು ಅಭಿವೃದ್ಧಿ ಇರಬೇಕು, ಎಲ್ಲ ಸಮಾಜವನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗುವಂತ ಒಂದು ಗುಣ ಇರಬೇಕು.
ನಮ್ಮೆಲ್ಲರಿಗೂ ತಿಳಿದಿದೆ. ಆ ಮುಖೇನ ಸಂಕ್ರಾಂತಿಯನ್ನ ಮಾಡಿದ್ದಕ್ಕಾಗಿ ನಾವಿಷ್ಟು ಜನ ಒಂದೇ ಸೂರಿನಡಿ ಸೇರ್ತಾ ನಮ್ಮ ಸಮುದಾಯ, ನಮ್ಮ ಕುಲ, ನಮ್ಮ ಜಾತಿ ಒಂದು ಹೆಮ್ಮೆಯ ಭಾವ ಮೂಡಿದೆ ಅಂದ್ರೆ ಅದರ ಹಿಂದೆ ನಮ್ಮ ಗುರುಗಳು ನಿಂತಿದ್ದಾರೆ ಅಂತ ಬಹಳ ಅಭಿಮಾನದಿಂದ
ಸೊ ನಾನು ತಗೊಂಡಿದ್ದ ಟಿಕೆಟ್ ಅನ್ನ ಅದರಿಂದ ನನಗೆ ಅನುಕೂಲ ಆಗುತ್ತೆ ಅನ್ನೋದು ತಪ್ಪು. ಸರ್ವೆ ಮಾಡ್ತಾ ಇದ್ದಾರೆ, ಹೆಸರುಗಳು ಹೋಗಿದ್ದಾರೆ, ಸರ್ವೆಯನ್ನ ಆಧರಿಸಿ ವಿನ್ನಿಂಗ್ is the criteria. ಅದನ್ನ ಅಳೆದು ತೂಗಿ ನೋಡಿ ಹೈಕಮಾಂಡ್ ಡಿಸಿಷನ್ ತಗೊಳ್ತಾರೆ.
ಈಗಾಗಲೇ ಎರಡು ಸರ್ವೆ ಆಗಿದೆ ಅಂತ, ಎರಡು ಸರ್ವೆ
ಹೇಳಬೇಕು. ಜೋರಾದ ಚಪ್ಪಾಳೆಯ
ಆಗಿರ್ಬೋದು. ಮುಖ್ಯಮಂತ್ರಿಗಳು ಮಾಡಿಸ್ತಾ ಇದ್ದಾರೆ, ಪಕ್ಷದವರು ಕೂಡ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಮುಖ್ಯಮಂತ್ರಿ ಅಂದ್ರೆ ಸರ್ಕಾರ ಇದೆ, ಇಂಟೆಲಿಜೆನ್ಸ್ ನಿಂದ ಎವ್ರಿ ಡೇ ಕಲೆಕ್ಟಿಂಗ್ ಇನ್ಫಾರ್ಮೇಶನ್. ನಮ್ಮ ಪಕ್ಷದಿಂದ ಇನ್ನೊಂದು ಅಲಗ್, ಅಂದ್ರೆ ಮುಂಚೆ ಹೇಗೆ ನಾವು ಅಸೆಂಬ್ಲಿ ಚುನಾವಣೆಯಲ್ಲಿ ಮಾಡಿದ್ವಿ, ಮೂರು ಹಂತದಲ್ಲಿ ಸರ್ವೆ ಮಾಡಿದ್ವಿ, ಅದೇ ರೀತಿ ಈಗಲೂ ಕೂಡ ಮಾಡ್ತೀವಿ.
ಕಾರ್ಯಕ್ರಮ ಮುಕ್ತಾಯವಾಗಿದೆ.